ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ದೇವಾಚಿಯೇ ದ್ವಾರಿ ಉಭಾಕ್ಷಣಬರಿ ತೇನೇ ಮುಕ್ತಿಚಾರಿ ಸಾಧಿಯಲ್ಯ ಹರಿಮುಖೇ ಮನ ಹರಿಮುಖೇ ಮನ ಪುಣ್ಯಾಚಿ ಗಣನ ಕೋನಕರಿ ಅಂಥೇಳಿ ಜ್ಞಾನೇಶ್ವರ ಮಹಾರಾಜರು ಪಂಢರಪುರದ ಪಾಂಡುರಂಗನನ್ನು ಕುರಿತು ಆ ಸಗುಣ ರೂಪದ ಈಶ್ವರನ ಒಂದು ಮಹಿಮೆಯನ್ನು ಕುರಿತು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಅಂದ್ರೆ ದೇವಾಚಿಯೇ ದ್ವಾರಿ ಉಭಾಕ್ಷಣಬರಿ ಅಂದ್ರೆ ಆ ಭಗವಂತನ ಎದುರಿಗೆ ಒಂದು ಕ್ಷಣ ನಿಂತ್ರನೂ ಸಹಿತ, ಆ ಪಾಂಡುರಂಗನ ಬಾಗಿಲದೊಳಗೆ ಒಂದು ಕ್ಷಣ ನಿಂತ್ರನೂ ಸಹಿತ ತೇನೇ ಮುಕ್ತಿಚಾರಿ ಸಾಧಿಯೇಲ್ಯ ಅಂತ ಹೇಳ್ಕಾರ. ಸಾಲೋಕ್ಯ, ಸಾರೂಪ್ಯ, ಸಾಯುಜ್ಯ ಮತ್ತು ಸಾಮೀಪ್ಯ ಅನ್ನುವಂಥ ಮೋಕ್ಷಗಳು, ಚತುರ್ವಿಧವಾದ ಮೋಕ್ಷಗಳು ಒಂದು ಕ್ಷಣದೊಳಗೆ ನಮಗೆ ಪ್ರಾಪ್ತವಾಗತಾವ ಅಂತ ನಿಜವಾದ ಭಕ್ತಿ ಬೇಕಷ್ಟ. ಸಾಲೋಕ್ಯ ಪದವಿ ಅಂತಂದ್ರೆ ಯಾವಾಗಲೂ ಸಹಿತ ದೇವರ ಒಂದು ಸಮೀಪನ ಇರುವಂಥ ಭಾಗ್ಯ. ಸಾರೂಪ್ಯ ಅಂತಂದ್ರೆ ದೇವರ ಒಂದು ಸ್ವರೂಪನ ಪ್ರಾಪ್ತಿ ಮಾಡಿಕೊಂಡು ಮುಕ್ತನಾಗುವುದು. ಮತ್ತು ಸಾಯುಜ್ಯ ಅಂತಂದ್ರೆ ದೇವನ ಜೊತೆಗೆ ಕೂಡಿಬಿಡೋದು, ಏಕರೂಪವಾಗಿ ಬಿಡೋದು. ಮತ್ತು ಸಾಮೀಪ್ಯ ಅಂತಂದ್ರೆ ಮತ್ತು ಆ ದೇವರ ಸಮೀಪ ಯಾವಾಗಲೂ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ದೇವಾಚಿಯೇ ದ್ವಾರಿ ಕ್ಷಣ ಉಭಾಕ್ಷಣಭರಿ ತೇನೇ ಮುಕ್ತಿಚಾರಿ ಸಾಧಿಯೇಲ್ಯ ಅಂತ ಹೇಳ್ತಾರೆ. Panduranga, ನಿನ್ನ ಒಂದು ಬಾಗಿಲದೊಳಗೆ ಒಂದು ಕ್ಷಣ ನಿಂತು ನಾನು ನಾಲ್ಕು ಪದವಿಗಳನ್ನು ಪಡ್ಕೊಂಡೆ ಅಂತ ಹೇಳ್ತಾರೆ. ಹರಿಮುಖೇ ಮನ ಹರಿಮುಖೇ ಮನ ಪುಣ್ಯಾಚಿ ಗಣನ ಕೋನ ಕರಿ ಅಂತಲೂ ಹೇಳ್ತಾರೆ. ಯಾವಾಗಲೂ ಸಹಿತ ಹರಿನಾಮ ಸ್ಮರಣೆಯನ್ನು ಮಾಡ್ಕೋತ ಇದ್ರೆ ಆ ಪುಣ್ಯಕ್ಕೆ ಲೆಕ್ಕ ಹಚ್ಚಾಕ ಸಾಧ್ಯವಿಲ್ಲ. ಅಂತಹ ಒಂದು ಮಹಿಮೆ ಆ ಪಂಡ್ರಾಪುರದ ಪಾಂಡುರಂಗನದು ಅಂತ ಹೇಳ್ತಾರೆ. ಪಂಡ್ರಾಪುರದ ಪಾಂಡುರಂಗನನ್ನು ನಾದಬ್ರಹ್ಮ ಅಂತ ಕರೆದರು. ನಾಮಸ್ಮರಣೆಗೆ, ಭಜನೆಗೆ, ಕೀರ್ತನೆಗೆ ವಿಶೇಷವಾಗಿ ಒಲಿಯುವಂಥ ದೇವರು ಆ ಪಂಢರಪುರದ Panduranga. ನಾಮದೇವ ನಾಮಾತ ರಂಗಲ, ಸಂತ ತುಕಾ ಕೀರ್ತನೆ ದಂಗಲ, ಠಾಳ ಗೇವುನಿ ಕರಿ ಚಲಾವಾರ್ ಕರಿ, ವಿಠ್ಠಲ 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 ಜಯ ಹರಿ ವಿಠ್ಠಲ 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 ಅಂತ ಹೇಳ್ಕ್ಯಾರ. ಬಹಳ ಸುಂದರವಾಗಿ ಅಭಂಗಗಳನ್ನು ರಚಿಸಿದರು. ನಾಮದೇವರು ಆ ನಾಮಸ್ಮರಣೆಯನ್ನು ಮಾಡೋದ್ರೊಳಗನ ಮಗ್ನರಾದರು. ತುಕಾರಾಮರು ಆ ಭಗವಂತನ ಕುರಿತು ಕೀರ್ತನೆಯನ್ನು ಮಾಡೋದ್ರೊಳಗೆ ತಲ್ಲೀನರಾದರು. ಕೈಯೊಳಗೆ ತಾಳವನ್ನು ಹಿಡ್ಕೊಂಡು ಭಕ್ತಿಯಿಂದ ಹೆಜ್ಜೆಗಳನ್ನು ಇಡುತ್ತಾ ವಿಠ್ಠಲ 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 ಅನ್ಕೋತ ಆ ಪಾಂಡುರಂಗನ ಒಂದು ದಿಂಡಿ ಯಾತ್ರೆಯನ್ನು ಮಾಡೋದೈತಲ್ಲ, ಅದು ಸ್ವರ್ಗಕ್ಕಿಂತಲೂ ಅಧಿಕವಾದಂಥ ಆನಂದವನ್ನು ನೀಡುವಂಥ ಪ್ರಸಂಗ. ಮಾವುಲಿ ಚಾಲತಿ ಪಂಢರೀಚಿ ವಾಟ, ಸುಖಿ ಸಂಸಾರಾಚಿ ಸೋಡುನಿಯ ಘಾಟ ಅಂತ ಹೇಳ್ತಾರೆ. ಮಾವುಲಿ ಅಂದ್ರೆ ತಾಯಿ, ತಾಯಿಗೆ ಮಾವುಲಿ ಅಂತಾರೆ. ಎಷ್ಟು ಜನ ಸಂತರು ನಡ್ಕೋತ ಹೊಂಟಾರಲ್ಲ, ಅವರೆಲ್ಲರನ್ನೂ ಸಹಿತ ಮಾವುಲಿ ಅಂತ ಕರೆಯೋದು. ಪಾಂಡುರಂಗನ ಭಕ್ತರೆಲ್ಲರನ್ನೂ ಕರೆಯೋದು ಮಾವುಲಿ ಅಂತ. ಮಾವುಲಿ ಚಾಲತಿ ಪಂಢರೀಚಿ ವಾಟ. ಎಷ್ಟೋ ಲಕ್ಷಗಂಟ್ಲೆ ಸಂತರು, ತಾಯಿ ಸ್ವರೂಪರಾದಂಥ ಸಂತರು ಪಂಢರಪುರದ ಕಡೆಗೆ ಹೆಜ್ಜೆಯನ್ನು ಹಾಕಾಕತ್ತಾರ. ಸುಖಿ ಸಂಸಾರಾಚಿ ಸೋಡುನಿಯ ಘಾಟ. ಸುಖ, ಹೆಂಡತಿ, ಮಕ್ಕಳು, ಸಂಪತ್ತು, ಎಲ್ಲ ಸುಖವನ್ನು, ಆ ಸುಖದ ಗಂಟುಗಳನ್ನು ಬಿಚ್ಚಿ ಪಂಢರಪುರದ ಪಾಂಡುರಂಗನ ಕಡೆಗೆ ಹೊಂಟಾರಂತ ಅದರ ಅರ್ಥ.
ಆ ಪಾಂಡುರಂಗನ ಕೃಪಾ ಯಾವಾಗ ಆಗ್ತೈತಿ ಅಂದ್ರೆ ನಮ್ಮ ಸಂಪೂರ್ಣವಾದಂತಹ ಭಾರವನ್ನು ಅವನ ಮೇಲನ ಹಾಕಿಬಿಡೋದು. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅನ್ನೋರಂಗ. ಯಾರು ಭಕ್ತಿಯಿಂದ ಆ ಪಾಂಡುರಂಗನನ್ನು ಸ್ಮರಿಸ್ತಾರ ಅವರ ಜನ್ಮ ಜನ್ಮಾಂತರದ ಪಾಪಗಳು ಕಡಿದು ಹೋಗ್ತಾವ. ಪಾಂಡುರಂಗನ ಒಂದು ರೂಪ ಅತ್ಯಂತ ಆನಂದದಾಯಕವಾದಂಥದ್ದು. ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಂಡು ಆ ಪರಬ್ರಹ್ಮ ಇಟ್ಟಂಗಿ ಮೇಲೆ 28 ಯುಗಗಳಿಂದ ನಿಂತಾನು ಅಂತ ಸಂತರು ಗುಣಗಾನವನ್ನು ಮಾಡ್ತಾರೆ. ಅಂತಹ ವಿಶೇಷವಾದಂಥ ಪರಬ್ರಹ್ಮನ ನಿರ್ಗುಣ ಬ್ರಹ್ಮನನ ಸಗುಣ ರೂಪವನ್ನು ನೋಡಬೇಕಂಥೇಳಿ ಸಾವಿರಾರು ಜನ ಭಕ್ತರು ಪಾಳಿ ಹಚ್ಕೊಂಡು ನಿಂತಿರ್ತಾರೆ. ಮನಸ್ಸಿನೊಳಗೆ ವಿಠ್ಠಲ ವಿಠ್ಠಲ ಅಂತಿರ್ತಾರೆ. ಅವರಿಗೆ ದೇಹದ ಭಾನನ ಉಳಿದಿರುವುದಿಲ್ಲ. ಭಗವಂತನ ಚಿಂತನೆಯನ್ನು ಮಾಡಿ ಆ ಭಗವತ್ ಸ್ವರೂಪವನ್ನು ಆ ಸಂತರು ಭಕ್ತರು ಹೊಂದಿಬಿಟ್ಟಿರ್ತಾರೆ. ಯಾವಾಗ ಆ ಪಾಂಡುರಂಗನ ಭವ್ಯ ಮೂರ್ತಿಯ ದರ್ಶನವನ್ನು ಮಾಡಿ ಆ ಪಾಂಡುರಂಗನ ಪವಿತ್ರ ಚರಣಗಳ ಸ್ಪರ್ಶವನ್ನು ಮಾಡ್ತಾರೆ, ತಮ್ಮ ಒಂದು ಹನಿಯನ್ನು ಆ ಪರಮಾತ್ಮನ ಪಾದಕ್ಕೆ ಹಚ್ಚುತ್ತಾರೆ. ಆ ಕ್ಷಣಕ್ಕೆ ಮೋಕ್ಷ ಪ್ರಾಪ್ತಿಯಾದಂಥ ಅನುಭವ. ಇದು ಯಾಕೆ ಸಾಧ್ಯವಾಗಕತ್ತೈತಿಪ್ಪ ಅಂದ್ರೆ ಆ ಭಕ್ತರ ಮನಸ್ಸಿನೊಳಗೆ ಪರಮಾತ್ಮ ಅಂದ್ರೆ ಆ ಪಾಂಡುರಂಗನ ಅನ್ನೋದು ದೃಢ ಆಗಿಬಿಟ್ಟೈತಿ. ಅದಕ್ಕೆ ಅಂತಹ ಪಂಢರೀನಾಥ ಪಾಂಡುರಂಗನನ್ನು, ಪಂಡರಾಪುರ ಒಂದು ದೊಡ್ಡ ಶಹರ, ಅಲ್ಲಿ ವಿಠೋಬ ಎಂಬ ದೊಡ್ಡ ಸಾಹುಕಾರ, ವಿಠೋಬವಿರುವುದು ನದಿ ತೀರ, ಅಲ್ಲಿ ವಿಠ್ಠಲ ನಾಮದ ವ್ಯಾಪಾರ ಅಂಥೇಳಿ ಎಂಥ ವ್ಯಾಪಾರ ನಡೆದೈತಿಪ್ಪ ಅಂದ್ರೆ ನಾಮಸ್ಮರಣೀಯ ವ್ಯಾಪಾರ ನಡೆದೈತಿ. ಎಷ್ಟೋ ಸಾವಿರಾರು ಜನ ಪಂಢರಪುರಕ್ಕೆ ಆಷಾಢ ಏಕಾದಶಿ ದಿವಸ ಬಂದಿದ್ರಂತ. ಆವಾಗ Panduranga ಸೊಂಟದ ಮೇಲೆ ಕೈ ಇಟ್ಕೊಂಡು ಮ್ಯಾಲ ಕಣ್ಣು ಹಾಶಾಶಿ ಅತ್ತ ಇತ್ತ ಹನಿಕೆ ಹಾಕಿ ಹಾಕಿ ನೋಡ್ತಿದ್ದ. ರುಕ್ಮಿಣಿ ದೇವಿ ಪಾಂಡುರಂಗನನ್ನು ಕೇಳಿದ್ಲಂತ, ಏನು ಹುಡುಕಾಕತ್ತೀರಿ ನೀವು ಅಂತ ಹೇಳ್ಕಾರ. ಆವಾಗ ಪಾಂಡುರಂಗ ಒಂದು ಮಾತಂದಂತ, ಇದರೊಳಗೆ ಒಬ್ಬನಾದರೂ ನಿಜವಾದ ಭಕ್ತ ಬಂದಾನೋ ಏನು ಇಲ್ಲೋ ಅಂತ ನೋಡಾಕತ್ತೀನಿ ಅಂತ ಅಂದಂತ ನೋಡ್ರಿ ಪಾಂಡುರಂಗ. ಆವಾಗ ರುಕ್ಮಿಣಿ ದೇವಿ ಅಂದ್ಲು, ಅಂತಹ ನಿಜವಾದ ಭಕ್ತ ನಿಮಗೆ ಕಂಡ್ರೆ ನನಗೂ ಅವನ ದರ್ಶನವನ್ನು ಮಾಡಿಸ್ರಿ ಅಂತ ಅಂದಿದ್ಲಂತಕಿ. ಹನಿಕೆ ಹಾಕಿ ನೋಡುವಾಗ ಅಷ್ಟು ಲಕ್ಷ ಲಕ್ಷ ಸಂತರ ನಡುವೆ ಏಕನಾಥ ಮಹಾರಾಜರ ಮೇಲೆ ಪಾಂಡುರಂಗನ ದೃಷ್ಟಿ ಬಿತ್ತು. ಒಬ್ಬಾದರೂ ನಿಜವಾದ ಭಕ್ತ ಬಂದ ಅಂಥೇಳಿ ಪಾಂಡುರಂಗ ಆನಂದಪಟ್ಟಿದ್ದ. ರುಕ್ಮಿಣಿಗೂ ಸಹಿತ ಏಕನಾಥರ ಒಂದು ದರ್ಶನವನ್ನು ಮಾಡಿಸಿದ್ದ ಅಂಥೇಳಿ ಕರ ಒಬ್ಬ ಸಂತರು ವಿಶೇಷವಾದ ಪ್ರವಚನವನ್ನು ಮಾಡುವಾಗ ನಾ ಕೇಳಿದ್ದೆ. ಇದರರ್ಥ ಕೇವಲ ಶರೀರ ಮಾತ್ರ ಅಲ್ಲಿ ಹೋಗಿ ಕೇವಲ ಶರೀರ ಮಾತ್ರ ನಾಮಸ್ಮರಣೆ ಮಾಡಿ ಉಪಯೋಗ ಇಲ್ಲ, ಒಳಗಿದ್ದಂಥ ಆತ್ಮ ಮನಸ್ಸು ಪರಿಶುದ್ಧವಾಗಿ ಅವನ ಮೇಲೆ ವಿಶೇಷವಾದ ನಂಬಿಕೆಯನ್ನು ಇಟ್ಟು ತಮ್ಮ ಸರ್ವಸ್ವವನ್ನೂ ಸಹಿತ ಅವನ ಶ್ರೀಚರಣಕ್ಕೆ ಅರ್ಪಿಸಿದಾಗ ಮಾತ್ರ ನಮಗೆ ಅವನ ಸಂಪೂರ್ಣವಾದಂಥ ಕೃಪಾ ಆಗತೈತಿ. ಹಿಂಗೆ ಪಾಂಡುರಂಗನ ದಿವ್ಯವಾದಂತಹ ಮೂರ್ತಿಯ ದರ್ಶನವನ್ನು ಪಡಿಬೇಕಂತ ಹೇಳಿ ಎಲ್ಲ ಕಡೆಯಿಂದ ಭಕ್ತ ಸಾಗರ ಹರಿದು ಹರಿದು ಬರ್ತಿತ್ತು. ಒಬ್ಬ ಸುಂದರವಾದಂಥ ವೇಶ್ಯೆ ರತ್ನಾಭರಣಗಳನ್ನು ಮೈತುಂಬ ಹಾಕ್ಕೊಂಡು ಪಾಂಡುರಂಗನ ದರ್ಶನಕ್ಕೆ ಬಂದಿದ್ಲು. ಆಕೆ ಮನುಷ್ಯನೊಳಗೆ ವಿಚಾರ ಬಂತು ಏನಂದ್ರೆ, ನನ್ನ ಇಷ್ಟೊಂದು ಕೋಮಲವಾದಂಥ ಹಣೆಯನ್ನು ಈ ಪಾಂಡುರಂಗನ ಕಲ್ಲಿನ ಪಾದಕ್ಕೆ ನಾ ಹಚ್ಚಿದೆ ಅಂದ್ರೆ ನನ್ನ ಹಣೆಗೆಲ್ಲರೇ ಗಾಯ ಆದಿತ್ತಂಥೇಳಿ ಸಾವಕಾಶ ತಮ್ಮ ತಲೆಯನ್ನು ಆ ವೇಶ್ಯೆ ಪಾಂಡುರಂಗನ ಪಾದಕ್ಕೆ ಹಚ್ಚತಾಳ. ಪಾಂಡುರಂಗನ ಪಾದಕ್ಕೆ ಕಾಲಿಗೆ ತೆಗ್ಗು ಬಿದ್ದು ರಕ್ತ ಸುರಿಯಾಕತ್ತಂತ ನೋಡ್ರಿ. ಅಂದ್ರೆ ನೀ ಎಷ್ಟು ಸೂಕ್ಷ್ಮಳಿದ್ದೀಯಲ್ಲ, ನಿನ್ನ 1000 ಪಟ್ಟು ಸೂಕ್ಷ್ಮ ನಾನಿದ್ದೇನೆ ಅಂಥೇಳಿ ಸ್ವತಃ ಪಾಂಡುರಂಗ ತೋರಿಸಿಕೊಟ್ಟಿದ್ದ ಅಂತ ಹೇಳ್ತಾರೆ. ಈ ಒಂದು ಕೀರ್ತಿಯನ್ನು ಕೇಳಿದಂತಹ ಕೈಲಾಸಪತಿಯಾದಂತಹ ಶಂಕರ ಒಂದು ದಿವಸ ವಿಚಾರ ಮಾಡಿದ. ಏನಂದ್ರೆ, ನಾನೂ ಸಹಿತ ಒಂದು ದಿವಸ ಪಂಡ್ರಾಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಬರಬೇಕು ಅಂಥೇಳಿ ಸ್ವತಃ ಪರಮೇಶ್ವರ ಒಬ್ಬ ಭಕ್ತನ ವೇಷಧಾರಣೆ ಮಾಡಿ ಪಂಡ್ರಾಪುರಕ್ಕೆ ಕೈಲಾಸದಿಂದನ ಬಂದಿದ್ದ ಅಂತ ಹೇಳ್ತಾರೆ. ಹರಿಹರ ಐಕ್ಯವ ಬೋಧಿಪಗೆ ಸರಸ್ವತಿ ಸಾವಿತ್ರಿ ಶನಿಗೆ ಅಂತ ಹೇಳ್ಕಾರ. ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳನ್ನು ವಿಶೇಷವಾಗಿ ಸಂತರು ಹಾಡೆ ಹೊಗಳ್ತಾರೆ. ಹರಿ ಹರರಲ್ಲಿ ಯಾವ ಭೇದವನ್ನು ಮಾಡಬಾರದು. ಯಾರು ಹರಿಹರರಲ್ಲಿ ಭೇದ ಭಾವವನ್ನು ಮಾಡ್ತಾರೆ ಅವರಿಗೆ ರವ ರವ ನರಕ ತಪ್ಪಿದ್ದಲ್ಲ ಅಂತ ತಿಳಿದಂತಹ ಜ್ಞಾನಿಗಳು ಹೇಳ್ತಾರೆ. ಯಾರ ಹತ್ರನೂ ಸಹಿತ ಭೇದ ಭಾವ ಮಾಡಬಾರ್ದು. ಹಂಗೆ ಕೆಲವು ಜನ ಹರಿ ದೊಡ್ಡವ ಅಂತಿರ್ತಾರೆ, ಕೆಲವು ಜನ ಹರ ದೊಡ್ಡವ ಅಂತಿರ್ತಾರೆ. ಆದರೆ ಹರಿಹರರಿಬ್ಬರು ಒಂದು ಅನ್ನುವಂಥ ಭಾವ ಎಲ್ಲಿ ಮಠ ನಮ್ಮೊಳಗೆ ಮೂಡೋದಿಲ್ಲ, ಅಲ್ಲಿ ಮಠ ನಮಗೆ ಪೂರ್ಣ ಜ್ಞಾನ ಪ್ರಾಪ್ತಿ ಆಗೋದಿಲ್ಲ. ಪರಮೇಶ್ವರ ಸ್ವತಃ ಕೈಲಾಸವನ್ನು ತೊರೆದು ಒಬ್ಬ ಭಕ್ತನ ವೇಷಧಾರಣೆ ಮಾಡಿ ಪಂಡ್ರಾಪುರದ ಪಾಂಡುರಂಗನ ದರ್ಶನ ಪಡೀಲಿಕ್ಕೆ ಪಾಳಿ ಹಚ್ಚಿ ನಿಂತಾನ. ಯಾವಾಗ ಗರ್ಭಗುಡಿ ಒಳಗೆ ಆ ಪರಮಾತ್ಮ ಭಕ್ತನ ವೇಷಧಾರಣೆ ಮಾಡಿದಂಥ ಪರಮಾತ್ಮ ಒಳಗೆ ಬಂದ, ಪಾಂಡುರಂಗನಿಗೆ ಎಲ್ಲಿಲ್ಲದ ಆನಂದ ಸಂತೋಷ. ಕೈಲಾಸಪತಿಯಾದಂಥ ಶಂಕರ ನನ್ನ ದರ್ಶನಕ್ಕೆ ಬಂದ ಅಂಥೇಳಿ ಸಂತೋಷಪಟ್ಟ. ಇನ್ನೇನು ಪರಮಾತ್ಮ ಪಾಂಡುರಂಗನ ಒಂದು ಪಾದಕ್ಕೆ ಹನಿಯನ್ನು ಹಚ್ಚತಾನ, ಅಷ್ಟರೊಳಗೆ ಪಾಂಡುರಂಗ ಧನ್ಯೋಸ್ಮಿ ಅಂಥೇಳಿ ಆ ಪರಮಾತ್ಮನನ್ನು ಅಮಾತವಾಗಿ ಎತ್ತಿ ತನ್ನ ತಲೆ ಮೇಲೆ ಕೊಂಡಿಸ್ಕೊಂಡ್ಬಿಡ್ತಾನೆ ನೋಡ್ರಿ. ಇವತ್ತಿನ ಮಠನೂ ಸಹಿತ ಆ ಪಾಂಡುರಂಗನ ತಲೆಯ ಮೇಲೆ ಈಶ್ವರಲಿಂಗ ಇರುವುದನ್ನು ನಾವಲ್ಲಿ ಕಾಣಬಹುದು. ಹರಿಹರರು ಒಂದ, ಇಲ್ಲಿ ಯಾವ ಭೇದ ಭಾವನೂ ಇಲ್ಲ ಅಂಥೇಳಿ ತೋರಿಸುವುದನ್ನು ಇಲ್ಲಿ ಒಂದು ವಿಶೇಷತೆ.
ಪಂಡ್ರಾಪುರದ ಹಂತಕ್ಕೆ ಒಬ್ಬವ ಅಕ್ಕಸಾಲಿಗರವ ಸೇನಿಯ ಅಂಥೇಳಿ ಇದ್ದ. ಅವ ಅಪ್ಪಟ ಶಿವಭಕ್ತ. ಹರಿಯನ್ನು ಅವ ಅಪ್ಪಟ ನಂಬದಿರ್ಕಿಲ್ಲ, ಒಟ್ಟ ಕೇವಲ ಶಿವನನ್ನು ಮಾತ್ರ ಪೂಜೆ ಮಾಡವ. ಪಾಂಡುರಂಗನ ಒಬ್ಬ ಶ್ರೀಮಂತ ಭಕ್ತ ಮಕ್ಕಳಾಗಿದ್ದಿಲ್ಲ ಅವಾಗ. ನನಗೆ ಒಂದು ವೇಳೆ ಗಂಡು ಮಗ ಹುಟ್ಟಿತಂದ್ರೆ ನಿನಗೆ ಬಂಗಾರದ ಉಡ್ದಾರ ಮಾಡಿ ಹಾಕ್ತೀನಿ ಅಂಥೇಳಿ ಪಾಂಡುರಂಗಗೆ ಬೇಡ್ಕೊಂಡಿದ್ದ ಆ ಶ್ರೀಮಂತ ಭಕ್ತ. ಅವಾಗ ಗಂಡು ಮಗ ಹುಟ್ಟಿತು. ಅವ ಏನು ಸೇನೆ ಇದ್ದ ಅವನ ಕಡೆನನ ಆ ಒಂದು ಬಂಗಾರದ ಉಡ್ದಾರ ಮಾಡಿಸ್ಬೇಕಂತೇಳಿ ಅವನ ಹಂತಕ್ಕೆ ಹೋದ. ಮತ್ತು ಪಂಡ್ರಾಪುರಕ್ಕೆ ಹೋಗೋ ನಡಿಪ, ಪಾಂಡುರಂಗನ ಒಂದು ನಡೆದ ಅಳತಿ ತಗೋ, ಅಷ್ಟ ಒಂದು ಬಂಗಾರದ ಉಡ್ದಾರವನ್ನು ಮಾಡಿಕೊಡು ಅಂದ. ಅವಂದ, ನಾನು ಶಿವಭಕ್ತ, ಆ ಪಾಂಡುರಂಗನ ದೇವಸ್ಥಾನಕ್ಕೆ ನಾ ಬರೋದಿಲ್ಲ ಅಂದವ. ನೀನು ಅಳತಿ ತಂದು ಕೊಡು, ನಾ ಮಾಡಿಕೊಡ್ತೇನೆ, ನೀ ಹೋದ ಹಾಕು ಅಂದ. ಆತಂಥೇಳಿ ಆ ಶ್ರೀಮಂತ ಭಕ್ತ ಪಾಂಡುರಂಗನ ಒಂದು ಸೊಂಟದ ಅಳತಿ ತಗೊಂಡ ಬಂದು ಅವನ ಕೈಯಾಗ ಕೊಟ್ಟ. ಒಂದು ಗೇನ ಕಡಿಮೆ ಆತಂತ್ರದ ಅಳತಿ. ಅದನ್ನು ಮತ್ತೊಮ್ಮೆ ಮುರಿದು ಮತ್ತೊಂದು ಅಳತಿ ತಂದು ಕೊಟ್ಟ, ಒಂದು ಗೇಣು ಹೆಚ್ಚಾತ. ಹಿಂಗೆ ನಾಲ್ಕೈದು ಸರಿ ಆತು. ಆವಾಗ ಆ ಶ್ರೀಮಂತ ಭಕ್ತ ಆ ಅಕ್ಕಸಾಲಿಗನಿಗೆ ಹೇಳ್ತಾನೆ, ನೋಡಪ್ಪ, ನೀನೇ ಬಂದು ಅಳತಿ ತಗೋಬೇಕು, ಅದು ಹೆಂಗೆ ತಪ್ಪಕತ್ತೈತು ನನಗೆ ಗೊತ್ತಾಗವಲ್ತು. ಭಾಳ ಹಠ ಹಿಡ್ದ. ಆವಾಗ ಆ ಪತ್ತಾರ ಹೇಳ್ತಾನೆ ಏನಂದ್ರೆ, ನಾ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬರವ ನಾವು ಆತಂಥೇಳಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡನ ಅವನ ಕೈ ಹಿಡ್ಕೊಂಡು ಹೋದರು. ಪಾಂಡುರಂಗನ ಸೊಂಟದ ಅಳತಿ ತೆಗೆದ, ಕೈನಿಂದ ಅಳತಿ ಮಾಡ್ಕೊಂಡ ಹೊರಗೆ ಬಂದು ನೋಡೋ ಮಟ್ಟ ಅಂದ್ರೆ ಒಂದು ಆನಿಗೆ ಆಗುವಷ್ಟು ಅಳತಿ ತೆಗೆದಿದ್ದವ. ಅಲ್ಲೋ ಮೂರ್ತಿ ಇರೋದು ಏಟೈತಿ, ನೀ ಎಂಥ ದೊಡ್ಡ ಅಳತಿ ತೆಗೆದು, ಇನ್ನೊಮ್ಮೆ ಚಂದಾಗಿ ನೋಡಂದಾಗ ಮತ್ತೆ ಕಣ್ಣು ಕಟ್ಕೊಂಡು ಬಂದ. ಆ ಪಾಂಡುರಂಗನ ಪಾದವನ್ನು ಹಿಡಿದು ತಲೆ ಮಠನೂ ಸಹಿತ ಗೇನು ಹಾಕೋತ ಅಳತಿ ಮಾಡ್ಕೋತ ಬಂದ. ಯಾವಾಗ ಆ ಪಾಂಡುರಂಗನ ತಲೆಯ ಮ್ಯಾಲ ಈಶ್ವರ ಲಿಂಗವನ್ನು ಕಂಡ, ಒಂದು ಸ್ಪರ್ಶ ಮಾಡಿದ, ಒಂದು ಕ್ಷಣಕ್ಕೆ ಅವನಿಗೆ ಮೈ ರೋಮಾಂಚನವಾಯಿತು, ಜ್ಞಾನೋದಯವಾಯಿತು. ಪರಮಾತ್ಮ ಹೇಳಕತ್ತಾನ, ಎಂತಹ ಪಾಪಕೃತ್ಯವನ್ನು ಮಾಡಕತ್ತೀಯೋ, ಹರಿ ಹರರು ಇಬ್ಬರು ಒಂದೇ ಇದ್ದಾಗ ಇವರಲ್ಲಿ ಭೇದ ಭಾವವನ್ನು ಯಾಕೆ ಮಾಡಕತ್ತೀಯೋ, ಇವನನ್ನು ಬಿಟ್ಟು ನಾ ಇಲ್ಲ, ನನ್ನನ್ನು ಬಿಟ್ಟು ಇವ ಇಲ್ಲ ಅಂತ ಹೇಳಿಕಾರ ಪರಮೇಶ್ವರನ ಒಂದು ಅಮೃತವಾಣಿಯಾಯಿತು. ಒಂದು ಕ್ಷಣಕ್ಕೆ ತಾ ಕಣ್ಣಿಗೆ ಕಟ್ಟಿದಂತಹ ಬಟ್ಟೆಯನ್ನು ಬಿಚ್ಚಿ ಪಾಂಡುರಂಗನ ದಿವ್ಯ ರೂಪವನ್ನು ನೋಡಿ ಅವನ ಒಂದು ಪಾದಕ್ಕೆ ಹನಿ ಹಚ್ಚಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ತಪ್ಪಾಯಿತು ಸದ್ಗುರುನಾಥ, ಪರಮಾತ್ಮ ನಿಮ್ಮಲ್ಲಿ ಭೇದ ಭಾವವನ್ನು ಮಾಡಿ ನಾ ಪಾಪಿಯಾದೆ ಅಂಥೇಳಿ ಕ್ಷಮಾ ಬೇಡಿ. ಪಾಂಡುರಂಗನ ಸೊಂಟದ ಅಳತಿ ತಗೊಂಡು ಬಂದು ಉಡ್ದಾರ ಮಾಡಿಕೊಟ್ಟ ಬಂಗಾರದ ಶ್ರೀಮಂತ ಭಕ್ತ ಅದನ್ನು ಒಯ್ದು ಪಾಂಡುರಂಗನ ಸೊಂಟಕ್ಕೆ ಹಾಕಿದ್ರೆ ಸರಿಯಾಗಿ ಆ ಒಂದು ಬಂಗಾರದ ಉಡ್ದಾರ ಕುಂತಿತ್ತು ಅಂತ ಹೇಳ್ತಾರೆ. ಹಿಂಗೆ ಪಾಂಡುರಂಗನ ಲೀಲೆಗಳು ಅಪಾರದವು. ಅಂತಹ ಪಾಂಡುರಂಗನ ಮಹಿಮೆಗಳನ್ನು, ಲೀಲೆಗಳನ್ನು ಕೇಳುವುದ ಒಂದು ಭಾಗ್ಯ. ಈ ಪವಿತ್ರವಾದಂಥ ಆಷಾಢ ಮಾಸದೊಳಗೆ ನಮಗೆ ಪಂಡ್ರಾಪುರಕ್ಕೆ ಹೋಗೋಕೆ ಆಕ್ಕೈತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಎಲ್ಲಿರ್ತೀವೋ ಅಲ್ಲಿಂದನ ಆ ಪಾಂಡುರಂಗನ ಸ್ಮರಣೆಯನ್ನು ಮಾಡೋಣ, ವಿಠ್ಠಲ ಭಜನೆಯನ್ನು ಮಾಡೋಣ, ಹರಿನಾಮ ಸ್ಮರಣೆಯನ್ನು ಮಾಡೋಣ, ಅವನ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗೋಣ.